ಸುರಪುರದಿಂದ ಮುಂಬೈಗೆ ಹೋಗುವ ಬಸ್ ದೇವರಗೋನಾಲ ಗ್ರಾಮದಲ್ಲಿ ನಿಲ್ಲಿಸಬೇಕು ಅಂತ ಸಾರ್ವಜನಿಕರ ಮನವಿ. ಇಂದು ಯಾದಗಿರಿ ಜಿಲ್ಲೆಯ ದೇವರಗೋನಾಲ ಗ್ರಾಮದ ಮುಖಂಡರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸುರಪುರ ಘಟಕದ ವ್ಯವಸ್ಥಾಪಕರಿಗೆ ಮನವಿಯೊಂದನ್ನು ಸಲ್ಲಿಸಿದ್ದಾರೆ. ಸುರಪುರದಿಂದ ಮುಂಬೈಗೆ ತೆರಳುವಂತಹ ಬಸ್ ದೇವರಗೋನಾಲ ಗ್ರಾಮದಲ್ಲಿ ನಿಲ್ಲಿಸಬೇಕು ಅನ್ನೋದು ಅವರ ಮುಖ್ಯ ಬೇಡಿಕೆಯಾಗಿದೆ. ದೇವರಗೋನಾಲದಲ್ಲಿ ಐತಿಹಾಸಿಕ ಶ್ರೀ ಜಗದ್ಗುರು ಮೌನೇಶ್ವರ ದೇವಸ್ಥಾನ ಇದೆ. ಮಹಾರಾಷ್ಟ್ರ ಹಾಗೆ ಇತರ ರಾಜ್ಯಗಳಿಂದ ಅಲ್ಲಿಗೆ ಭಕ್ತರು ಆಗಮಿಸ್ತಾರೆ. ಅಲ್ಲದೆ ನಮ್ಮ ಗ್ರಾಮಸ್ಥರು ಉದ್ಯೋಗ, ಶಿಕ್ಷಣ ಹಾಗೆ ಆರೋಗ್ಯ ಸೇವೆಗಳಿಗಾಗಿ ಪ್ರಯಾಣಿಸ್ತಾ ಇರೋದ್ರಿಂದ ಬಸ್ ಇಲ್ಲಿ ನಿಲುಗಡೆಯಾಗೋದು ಅತ್ಯವಶ್ಯಕ ಅಂತ ಗ್ರಾಮಸ್ಥರು ಅಭಿಪ್ರಾಯಪಟ್ಟಿದ್ದಾರೆ. ಸುರಪುರದಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಗ್ರಾಮವನ್ನ ಬಸ್ ಮಾರ್ಗದಲ್ಲಿ ಸೇರಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಮನವಿಗೆ ಸ್ಪಂದನೆ ಇಲ್ಲದಿದ್ದರೆ ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾರ್ತಾಂಡಪ್ಪ ದೊರೆ, ದೇವೇಂದ್ರಪ್ಪ ಚಿಕ್ಕನಹಳ್ಳಿ, ಈಶ್ವರ ಕಂಬಾರ, ನಿಂಗು ನಾಯಕ್, ಭೀಮಣ್ಣ ದಿವಳಗುಡ್ಡ, ಮಲ್ಲಯ್ಯ ಮತ್ತೆ ಪರಮಣ್ಣ ಮುಂತಾದವರು ಉಪಸ್ಥಿತರಿದ್ದರು.
Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.
ಸುರಪುರ. ವಿಷಯ: ಸುರಪುರದಿಂದ ಮುಂಬೈ ಬಸ್ಸು ದೇವರಗೋನಾಲ ಗ್ರಾಮಕ್ಕೆ ನಿಲ್ಲಿಸುವ ಬಗ್ಗೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಶ್ರೀ ವೆಂಕಟೇಶ್ ಎಚ್ ಬೇಟೆಗಾರ್, ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಪರಿಶಿಷ್ಟ ಪಂಗಡ ವಿಭಾಗ, ಯಾದಗಿರಿ ಹಾಗೂ ಸಾರ್ವಜನಿಕರು, ದೇವರಗೋನಾಲ ತಾಲೂಕು, ಸುರಪುರ ಜಿಲ್ಲೆ, ಯಾದಗಿರಿ ಇಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದೇವರಗೋನಾಲ ಗ್ರಾಮದಲ್ಲಿ ಜಗದ್ಗುರು ಶ್ರೀ ಮೌನೇಶ್ವರ ದೇವಸ್ಥಾನವು ಐತಿಹಾಸಿಕ ಸ್ಥಳವಾಗಿದ್ದು, ಸದರಿ ದೇವಸ್ಥಾನಕ್ಕೆ ಮಹಾರಾಷ್ಟ್ರ ಮತ್ತು ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಆಗಮಿಸುತ್ತಿದ್ದು ಹಾಗೂ ವಿವಿಧ ಜಿಲ್ಲೆಗಳಿಂದ ಕೂಡ ಜನರು ಆಗಮಿಸುತ್ತಿದ್ದು ಹಾಗೂ ವಿವಿಧ ರಾಜ್ಯ ಮತ್ತು ಜಿಲ್ಲೆಗಳಿಗೆ ದುಡಿಯುವುದಕ್ಕೆ ಹೋದ ಕಾರ್ಮಿಕರಿಗೆ ಹಾಗೂ ಆಸ್ಪತ್ರೆಗಳಿಗೆ ಹೋಗುವ ರೋಗಿಗಳಿಗೆ, ಶಾಲಾ ಕಾಲೇಜು ಮಕ್ಕಳಿಗೆ ಅನುಕೂಲವಾಗದಂತೆ ಮತ್ತು ಸುರಪುರದಿಂದ ಏಳು ಕಿಲೋಮೀಟರ್ ಅಂತರದಲ್ಲಿ ಇರುವ ಇರುತ್ತದೆ. ಆದ ಕಾರಣ ದಯಾಳುಗಳಾದ ತಾವುಗಳು ತಮ್ಮ ಸಮಸ್ಯೆಯನ್ನು ಅರಿತು ನಮ್ಮ ಮನವಿಗೆ ಸ್ಪಂದಿಸಿ ಸದರಿ ಬಸ್ಸು ದೇವರಗೋನಾಲ ಗ್ರಾಮಕ್ಕೆ ನಿಲ್ಲಿಸುವಂತೆ ಆದೇಶಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ವಿಳಂಬವಾದರೆ ಸಾರ್ವಜನಿಕರು ಕೊಂಡುಕೊಂಡು ತಮ್ಮ ಘಟಕದ ಮುಂದೆ ಉಗ್ರವಾದ ಹೋರಾಟ ಮಾಡುತ್ತೇವೆಂದು ನಿರ್ಧರಿಸುತ್ತೇವೆ.